ಕರ್ನಾಟಕ ರಾಜ್ಯದ ವಿಧಾನಸಭಾ ಚುನಾವಣೆದಾಗ ಯಾರ್ಯಾರಿಗೆ ಮಂತ್ರಿ ಕೊಡುವ ಸಲುವಾಗಿ ನಿರ್ಣಯ ಮಾಡಿದಾರೆ ಗೊತ್ತೈತೇನ್ರಿ? ಅದನ್ನು ಭಾಳ ಸುದ್ದಿ ಹೇಳಾಕತ್ತನ ಕೇಳ್ರಿ. ಮೊಟ್ಟ ಮೊದಲ ಬೆಳಗಾವಿ ಜಿಲ್ಲೆಯಿಂದ ಬರ್ತಾನೆ ಸತೀಶ್ ಜಾರಕಿಹೊಳಿಗೆ ಉನ್ನತ ಸ್ಥಾನ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಉನ್ನತ ಸ್ಥಾನ, ಅಶೋಕ್ ಪಟ್ಟಣಗೆ ಉನ್ನತ ಸ್ಥಾನ. ಇನ್ನು ಮೂರನೇ ಸ್ಥಾನಕ್ಕಾಗಿ ಲಕ್ಷ್ಮಣ ಸೌದಿ ಮತ್ತು ಗಣೇಶ ಹುಕ್ಕೇರಿ, ಮಹಾಂತೇಶ ಕೌಜಲಗಿ ಯಾವ ತಿರುವು ಪಡಿತೈತಿ, ಯಾವ ಅಭಿಯಾನದ ಮುಖಾಂತರ ಹೈಕಮಾಂಡ್ ಯಾವ ನಿರ್ಣಯ ತಗೋತೈತಿ. ಲಕ್ಷ್ಮಣ ಸೌದಿ ಬಂದ ತಕ್ಷಣ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ಸಕ್ಕೆ ಒಂದು ಬಿಗ್ ಟಾನಿಕ್ ಬಂದೈತಿ. ಇನ್ನು ಮುಂದೆ ಲೋಕಸಭಾ ಚುನಾವಣೆ ಬರ್ತಾವ, ಅದರ ಸಲುವಾಗಿ ಲಕ್ಷ್ಮಣ ಸೌದಿ ಅವರನ್ನು ಹೆಂಗೆ ಉಪಯೋಗ ಮಾಡಬೇಕನ್ನೋದು ಇದೇ ಸಿದ್ದರಾಮಯ್ಯ DKಶಿ ನಿರ್ಣಯ ತಗೋತಾರ. ಆದ್ರೆ ಇಲ್ಲಿ ಚಾಣಕ್ಯ ತಂತ್ರಗಾರಿಕೆಯನ್ನು ಹೂಡುತ್ತಿರುವ, ಚಾಣಕ್ಯ ಮಾಸ್ಟರ್ ಎಂದೇ ಹೆಸರು ಪಡೆದಿರುವ ಇದೇ ಸತೀಶ್ ಜಾರಕಿಹೊಳಿ ಹೊಸ ಕಾರ್ ತಗೊಳಾಕ ಹೊಂಟಾರ್ರಿ. ಆ ಕಾರ್ ನಂಬರ್ ಏನು ಗೊತ್ತೈತೇನ್ರಿ? 2028. ಯಾಕೆ 2028 ತಗೋತಾರೆ ಸತೀಶ್ ಜಾರಕಿಹೊಳಿ? ಈ ಹಿಂದ್ಕಲೆ ಅನೇಕ ಸಾಮ್ರಾಜ್ಯ ಇತಿಹಾಸಗಳನ್ನ ಹೇಳಿದ್ದೀನಿ. 2023 ನಂಬರ್ದ ಕಾರ್ ತೆಗೆದುಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದೈತಿ. ಇನ್ನು 2028 ನಂಬರ್ದ ಕಾರ್ ತಗೋತಾರ. 2028 ನಂಬರ್ ಕಾರ್ ತಗೋ ತಕ್ಷಣ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಲಂಕಾರ ಆಗತಾನ ಸತೀಶ್ ಜಾರಕಿಹೊಳಿ. ಕೋಟ್ಯಾಂತರ ಅಭಿಮಾನಿಗಳು ಖುಷಿ ಪಡ್ರಿ. ಇನ್ನು ಮುಂದೆ ಹೋಗ್ತಾನೆ ನೋಡ್ರಿ ಗುಲ್ಬರ್ಗಾ ಜೇವರ್ಗಿ. ಅಲ್ಲಿಯ ಡಾಕ್ಟರ್ ಅಜಯ್ ಸಿಂಗ್ಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿ ಸ್ಥಾನ ಕೊಡುವ ಸಲುವಾಗಿ ನಿರ್ಧಾರ ಮಾಡ್ಯಾರ. ಸ್ವತಃ ಡಾಕ್ಟರ್ ಅದಾರ ಅಜಯ್ ಸಿಂಗ್. ಧರ್ಮಸಿಂಗ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯ ಸುಪುತ್ರ, ಅಜಾತ ಶತ್ರು, ಚಾಣಕ್ಯ, ದ್ವೇಷ ರಾಜಕಾರಣ ಮಾಡಲಾರದಂಥ ಸಹೃದಯವಂತ ವ್ಯಕ್ತಿ ಅಜಯ್ ಸಿಂಗ್ಗೆ ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸ್ಥಾನ ಕೊಡುವ ಸಲುವಾಗಿ ಹೈಕಮಾಂಡ್ ತೀರ್ಮಾನ ತಗೊಂಡೈತಿ. ಅದ ನಂತರ ಬರ್ತೀನಿ ನೋಡ್ರಿ RB Timmapur Mudhol, ಪ್ರಾಮಾಣಿಕ ಮುಗ್ಧ ಶಾಸಕ, ಬಹಳ ಒಳ್ಳೆಯ ರಾಜಕಾರಣಿ, ಯಾರೋ ಹೋದರೂ ಸಹಿತ ಕರೆದು ಮಾತನಾಡಿಸುವಂಥ ಸಹೃದಯವಂತ RB ತಿಮ್ಮಾಪುರ್ಗೆ ಸಮಾಜ ಕಲ್ಯಾಣ ಖಾತೆ ಕೊಟ್ಟರೆ ಕರ್ನಾಟಕ ರಾಜ್ಯದಲ್ಲಿ ದೀನದಲಿತರ ಉದ್ಧಾರಕ್ಕಾಗಿ ಅನೇಕ ಮಾರ್ಗೋಪಾಯಗಳನ್ನು ಹಾಕಿ ಅನೇಕ ಉಪಾಯಗಳನ್ನು ಮಾಡಿ ಈ ಜನಾಂಗಕ್ಕೆ ಒಂದು ಒಳ್ಳೆಯ ಅದ್ಭುತ ಕೊಡುಗೆಗಳನ್ನು ಕೊಡುವಲ್ಲಿ ಶಿಕ್ಷಣದಿಂದ ಹಿಂದೆ ಬಿದ್ದಂಥ ಇದೇ ದಲಿತ ಜನಾಂಗಕ್ಕೆ ಸಮಾಜ ಕಲ್ಯಾಣದಿಂದ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಲು RB Timmapur ಬಹಳ ಶಕ್ತಿಯುತ ವ್ಯಕ್ತಿ ಅದಾನ. RB ತಿಮ್ಮಾಪುರ್ಗೆ ಸಮಾಜ ಕಲ್ಯಾಣ, ಡಾಕ್ಟರ್ ಅಜಯ್ ಸಿಂಗ್ಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಸತೀಶ್ ಜಾರಕಿಹೊಳಿಗೆ ಕರ್ನಾಟಕ ರಾಜ್ಯದ ಮಹತ್ವವಾದ ದೊಡ್ಡ ಹುದ್ದೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗಂತೂ ಭಾರಿ ಬಂಪರ್ ಬಹುಮಾನ ಸಿಗತೈತಿ. ಅಶೋಕ್ ಪಟ್ಟಣು ಸಹಿತ ಕರ್ನಾಟಕ ರಾಜ್ಯದಲ್ಲಿ ಅಜಾತಶತ್ರು, ಇಂಥ ವ್ಯಕ್ತಿಗಳಿಗೆ ಮಂತ್ರಿ ಸ್ಥಾನ ಕೊಟ್ರೆ ಬೆಳಗಾವಿ ಜಿಲ್ಲೆ ಸಮೃದ್ಧ ಒಂದು ಉತ್ತರ ಕರ್ನಾಟಕಕ್ಕೆ ಒಳ್ಳೆಯ ಒಂದು ಸಂದೇಶ ಹೋಗ್ತೈತಿ. MB ಪಾಟೀಲ್ರ ಬಗ್ಗೆ ಏನು ಹೇಳೋದು ಅವಶ್ಯಕತೆ ಇಲ್ಲ. ಅವ್ರು ಯಾವುದು ಬೇಡ್ತಾರ ಆ ಖಾತೆ ಕೊಡೋ ಸಲುವಾಗಿ ಹೈಕಮಾಂಡ್ ನಿಂತೈತಿ. ಯಾಕಂದ್ರೆ ಲಿಂಗಾಯತರ ಪ್ರಬಲ ವ್ಯಕ್ತಿ ಶಿವಾನಂದ ಪಾಟೀಲರಿಗೂ ಸಹಿತ ಯಾವ ಖಾತೆ ಬೇಕ್ರಿ ಗೌಡ್ರ ನಿಮಗೆ ಅದನ್ನು ತಗೋರಿ, ಉಳ್ದಿದ್ದನ್ನು ನಾವು ತಗೋತೀವಿ ಅನ್ನುವಂಥ ಪರಿಸ್ಥಿತಿ ಕರ್ನಾಟಕದ ಕಾಂಗ್ರೆಸ್ಗೆ ಬಂದೈತಿ. ಯಾಕಂದ್ರೆ ಉತ್ತರ ಕರ್ನಾಟಕದ ಪ್ರಬಲ ಲಿಂಗಾಯತರು ಈ ಸಾರಿ ಕಾಂಗ್ರೆಸ್ಸನ್ನು ಎತ್ತಿ ಹಿಡಿದು ಕಾಂಗ್ರೆಸ್ ಬಾವುಟ ಹಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಾರ. ಗುಲ್ಬರ್ಗಾದಿಂದ ಈಶ್ವರ್ ಖಂಡ್ರೆ, ಶರಣ ಪ್ರಕಾಶ ಪಾಟೀಲ್ ಅವರ ಹೆಸರು ಬಂದೈತಿ. ಅವರಂತೂ ಸಚಿವ ಸಂಪುಟದಲ್ಲಿ ಸೇರ್ತಾರ. ಈಗ ತಿಮ್ಮಾಪುರ್ ಮತ್ತು ನಮ್ಮ ಡಾಕ್ಟರ್ ಅಜಯ್ ಸಿಂಗ್ ಇವರಿಗೆ ಸಚಿವ ಸ್ಥಾನ ಕೊಡುವ ಸಲುವಾಗಿ ಬಹಳಷ್ಟು ಪ್ರಯತ್ನ ನಡೆದು ಲಿಸ್ಟ್ನಾಗ ಹೆಸರೈತಿ, ನಾಳೆ ಪ್ರಕಟ ಆಗುವ ಸಂಭವ ಐತಿ. ಕಾದ ನೋಡ್ರಿ. ಇನ್ನು 2023 ನಂತರ 2028 ಕಾರ್ ತೊಗೊಳತ್ತಾರ ನೋಡ್ರಿ. ಆ ಕಾರ್ ತೊಗೊಂಡು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಸತೀಶ್ ಜಾರಕಿಹೊಳಿಗೆ ಎಷ್ಟು ಜನ ಲೈಕ್ ಮತ್ತು ಶೇರ್ ಮಾಡ್ತೀರಿ, ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ಹಾಕ್ತೀರಿ. ಇಂಥ ಜನನಾಯಕ ಸಿಂಪಲ್ ರಾಜಕಾರಣಿ ಕರ್ನಾಟಕದ ಇತಿಹಾಸದಲ್ಲಿ ಒಂದೇ ರೀತಿಯ ಶುದ್ಧ ಮತ್ತು ಪರಿಶುದ್ಧ ರಾಜಕಾರಣಿ ಅಂದರೆ ಸತೀಶ್ ಜಾರಕಿಹೊಳಿ. ನಿಜಲಿಂಗಪ್ಪ ಅವರ ಹೆಂಗೆ ಸಿಂಪಲ್ ರಾಜಕಾರಣಿ ಇತ್ತು, ಬುತ್ತಿ ಗಂಟು ಕಟ್ಕೊಂಡು ವಿಧಾನಸಭಾ ಅಧಿವೇಶನ ಮಾಡಿದಂಥ ಇದೇ ಹಳೆಯ ಇದೇ ಹೋರಾಟದ ಮುಖಾಂತರ ಬಂದಂಥ ಉತ್ತರ ಕರ್ನಾಟಕದ ಅನೇಕ ರಾಜಕಾರಣಿಗಳು ಬುತ್ತಿ ಗಂಟು ಕಟ್ಟಿಕೊಂಡು ವಿಧಾನಸಭಾ ಅಧಿವೇಶನ ಮಾಡಿದ್ದು ಅನೇಕ ಉದಾಹರಣೆಗಳ ಸಮೇತ ನಿಮಗೆ ಈ ಕಲೆ ಹೇಳಿದ್ದೇನೆ. ಅಂಥ ರಾಜಕಾರಣಿಗಳಲ್ಲಿ ಒಬ್ಬರು 2028ರಲ್ಲಿ ಮುಖ್ಯಮಂತ್ರಿ ಆಗುವ ಕನಸು ಹೊಂದಿದಾರ. ಕರ್ನಾಟಕದ ಜನತೆ ಆಶೀರ್ವಾದದ ಮುಖಾಂತರ ಅವ್ರಿಗೆ ಬೆನ್ನ ಹತ್ಯಾರ. ಹಂಗಾದ್ರೆ ಏನಂತೀರಪ್ಪ ಕರ್ನಾಟಕದ ಮಹಾಜನತೆ, ಸಮಾಜ ಸೇವೆಯ ಮುಖಿ ಇಂಥ ರತ್ನಗಳಿಗೆ ಬೆಂಬಲಿಸ್ತೀರಿ? ಹಂಗಾದ್ರೆ ಕರ್ನಾಟಕ ರಾಜ್ಯದ ನಂಬರ್ 1 ಚಾನಲ್ ನೋಡುವರೆಲ್ಲರೂ ಖಡಕ್ ಕಾಕನ ಚಾನಲ್ ಹೆಂಗೆ ಪ್ರೀತಿಯಿಂದ ವ್ಯಕ್ತಪಡಿಸ್ತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ. ನಮ್ಮ ಪ್ರಯಾಣ ಏನು ಕೆಲವೇ ದಿನದಾಗ ಬೆಂಗಳೂರದಾಗ ಐತಿ, ಬೆಂಗಳೂರದಾಗ ಗುಡುಗ್ತೇವಿ, ದಿಲ್ಯಾಗೂ ಗುಡುಗ್ತೇವಿ. ಹಂಗಾದ್ರೆ ಶಕ್ತಿ ತುಂಬ್ತೀರಿ, ಆಶೀರ್ವಾದ ಮಾಡ್ತೀರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ಲಿಪ್ಪ. ನಮಸ್ಕಾರ.